ನಟ ದರ್ಶನ್ಗೆ ರಿಲೀಫ್ ನೀಡಿದೆ ಬೆಂಗಳೂರು ಕೋರ್ಟ್. ಬಳ್ಳಾರಿ ಶಿಫ್ಟ್ ಕೋರಿದ ಅರ್ಜಿಯ ವಿಚಾರಣೆ ಈಗ ಮುಂದೂಡಿಕೆ ಆಗಿದೆ. ಬಳ್ಳಾರಿ ಶಿಫ್ಟ್ ಮಾಡಲು ಕೋರಿದ್ದ ಜೈಲು ಅಧಿಕಾರಿಗಳು ಜೈಲಾಧಿಕಾರಿಗಳ ಅರ್ಜಿಗೆ ದರ್ಶನ್ ಪರ ಆಗಿರುವಂತಹ ವಕೀಲರು ಆಕ್ಷೇಪವನ್ನ ವ್ಯಕ್ತಪಡಿಸಿದರು. ಕೊಲೆ ಪ್ರಕರಣದ ಟ್ರಯಲ್ ಅತಿ ಶೀಘ್ರದಲ್ಲಿ ಪ್ರಾರಂಭ ಆಗ್ತಿದೆ. ಸೊ ಬಳ್ಳಾರಿಗೆ ಶಿಫ್ಟ್ ಮಾಡಿದ್ರೆ ವಕೀಲರ ಭೇಟಿಗೆ ಅಸಾಧ್ಯ ಆಗತ್ತೆ. ಸೊ ನಟ ದರ್ಶನ್ ತಾಯಿ ಅನಾರೋಗ್ಯದಿಂದ ಬಳಲ್ತಿದ್ದಾರೆ. ಹಾಗಾಗಿ ಇದೆಲ್ಲ ವಾದವನ್ನು ಆಲಿಸಿ ಕೊನೆಗೂ ಕೂಡ ಈ ಒಂದು ವಿಚಾರಣೆಯನ್ನ ಮುಂದೂಡಿಕೆ ಮಾಡಿರುವಂಥದ್ದು ಕೋರ್ಟ್. ಸದ್ಯಕ್ಕಂತೂ ದರ್ಶನ್ಗೆ ರಿಲೀಫ್ ಇದು. ಬೆಂಗಳೂರಿನಿಂದ ಅಂದರೆ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿಗೆ ಶಿಫ್ಟ್ ಮಾಡಲಾಗತ್ತೆ ಅನ್ನುವಂಥ ವಿಚಾರ ಇತ್ತು. ಸದ್ಯಕ್ಕೆ ಬೇಡ ಅಂತ ಹೇಳಲಾಗ್ತಾ ಇದೆ. ಅಂದರೆ ಟ್ರಯಲ್ ಆರಂಭ ಆದ ನಂತರ ನೋಡುವಂಥ ಸಾಧ್ಯತೆ ಇರುತ್ತೆ. ಸೊ ಬಳ್ಳಾರಿ ಶಿಫ್ಟ್ ಮಾಡಲು ಕೋರಿರುವಂಥ ಅರ್ಜಿಯ ವಿಚಾರಣೆ ಇವತ್ತಾಯಿತು. ಅದನ್ನು ಆ ವಿಚಾರಣೆಯನ್ನು ಮುಂದಕ್ಕೆ ಹಾಕಲಾಗಿದೆ. ಸೊ ಹಂಗಾಗಿ ಅವರ ತಾಯಿಗೆ, ದರ್ಶನ್ ಅವರ ತಾಯಿಗೆ ಹುಷಾರಿಲ್ಲ. ಅದರ ಜೊತೆಗೆ ಒಂದು ವೇಳೆ ಟ್ರಯಲ್ ಅತಿ ಶೀಘ್ರದಲ್ಲಿ ಆರಂಭ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಲಾಯರ್ಗಳನ್ನು ಮೀಟ್ ಮಾಡೋದಕ್ಕೆ ಅದು ಕಷ್ಟ ಸಾಧ್ಯ ಆಗತ್ತೆ. ಸೊ ಅದಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತೇಳಿ ದರ್ಶನ್ ಪರವಾಗಿರುವಂಥ ವಕೀಲರು ಮನವಿಯನ್ನು ಮಾಡ್ತಾರೆ. ಸೊ ಹಂಗಾಗಿ ಈ ವಿಚಾರಣೆಯನ್ನು ಮುಂದೂಡಲಾಗಿದೆ. ಸೊ ದರ್ಶನ್ಗೆ ತಲೆದಿಂಬು, ಬೆಡ್ಶೀಟ್ ನೀಡಲು ಮನವಿಯನ್ನು ಕೂಡ ಮಾಡಿದರು. ಅದಾದ ಬಳಿಕ ಮತ್ತೆ ಕೋರ್ಟ್ ವಿಚಾರಣೆ ಆರಂಭ ಆದಾಗ ದರ್ಶನ್ ಪರವಾಗಿರುವಂಥ ವಕೀಲರು ವಾದವನ್ನು ಏನು ಮಾಡಿದಾರಲ್ಲ, ವಾದ ಮಂಡನೆಗೆ ಸಮಯ ಬೇಕು ಅಂತೇಳಿ ಕೋರಿದರು. ಸೊ ದರ್ಶನ್ ಪರವಾಗಿರುವಂಥ ವಕೀಲ ಸುನಿಲ್ ಮತ್ತೆ ವಾದ ಮಂಡನೆ ಮಾಡ್ತಾರೆ. ಜೈಲಿನಲ್ಲಿ ಯಾವುದೇ ಸಾಮಾನ್ಯ ಖೈದಿಗೆ ನೀಡುವಂಥ ಸೌಲಭ್ಯಗಳನ್ನು ನೀಡ್ತಿಲ್ಲ, ಮೂಲಭೂತ ಸೌಲಭ್ಯಗಳನ್ನು ನಟ ದರ್ಶನ್ಗೆ ನೀಡ್ತಿಲ್ಲ. ವಿಚಾರಣಾಧೀನ ಖೈದಿಗೆ ಏನೇನು ನೀಡಬೇಕು ಎಂಬ ಜೈಲು ಮ್ಯಾನ್ಯುವಲ್ನಲ್ಲಿ ಇದೆ. ಸೊ ಹಂಗಾಗಿ ಬಟ್ಟೆ ಹಾಸಿಗೆಗಳನ್ನು ತಮ್ಮ ಖರ್ಚಿನಲ್ಲಿ ಪಡೆದುಕೊಳ್ಳಲು ಮಾರ್ಗಸೂಚಿಯಲ್ಲಿ ಇದೆ. ಸೊ ಬಟ್ಟೆ, ಹಾಸಿಗೆ, ದಿಂಬು, ಬೆಡ್ಶೀಟ್ ಒದಗಿಸುವಂತೆ ದರ್ಶನ್ ಪರ ವಕೀಲರು ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಕೆ ಮಾಡಿದರು. ಈಗ ಚಳಿಗಾಲ ಇದೆ, ಸೊ ಯಾವುದೇ ಬೆಡ್ಶೀಟ್ ಸಹ ನೀಡ್ತಾ ಇಲ್ಲ. ಜೈಲು ಅಧಿಕಾರಿಗಳಿಗೆ ಸೂಚನೆ ನೀಡುವಂತೆ ದರ್ಶನ್ ಪರವಾಗಿರುವಂಥ ವಕೀಲರು ಕೋರ್ಟ್ನಲ್ಲಿ ವಾದವನ್ನು ಮಂಡನೆ ಮಾಡಿದರು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಭವ್ಯ, ಈಗ ಸದ್ಯಕ್ಕೆ ದರ್ಶನ್ಗಂತೂ ರಿಲೀಫ್ ಸಿಕ್ಕಿದೆ, ಬಳ್ಳಾರಿಗೆ ಶಿಫ್ಟ್ ಆಗಬೇಕು ಅನ್ನುವಂಥ ವಿಚಾರ ಇತ್ತು. ಸೊ ಏನೆಲ್ಲ ವಾದ ಆಯಿತು ಇವತ್ತು?
ಎಸ್ ಹೇಮಕುಮಾರ್, ನಟ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಕೋರಿ ಅರ್ಜಿ ಸಲ್ಲಿಕೆ ಮಾಡಲಾಗಿತ್ತು. ಆ ಅರ್ಜಿಗೆ ಸಂಬಂಧಪಟ್ಟಂತೆ ಇಂದು ಅರವತ್ನಾಲ್ಕನೇ ಸೆಷನ್ಸ್ ಕೋರ್ಟ್ ನಲ್ಲಿ ಅರ್ಜಿ ವಿಚಾರಣೆ ಕೂಡ ನಡೆದಿರುವಂತೆ. ಈ ಸಂದರ್ಭದಲ್ಲಿ ದರ್ಶನ್ ಪರ ವಕೀಲರು ಆಕ್ಷೇಪಣೆಯನ್ನ ಕೂಡ ವ್ಯಕ್ತಪಡಿಸಿರುವಂತದ್ದು. ಅಂದ್ರೆ ಬಳ್ಳಾರಿಗೆ ಶಿಫ್ಟ್ ಮಾಡಿದ್ರೆ ವಕೀಲರ ಭೇಟಿಗೆ ಅಸಾಧ್ಯವಾಗುತ್ತೆ, ಯಾಕಂದ್ರೆ ಈಗಾಗಲೇ ಟ್ರಯಲ್ ಹಂತ ಶುರುವಾಗಿದೆ. ಅಷ್ಟು ಮಾತ್ರವಲ್ಲದೆ ದರ್ಶನ್ ತಾಯಿ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಸೊ ಬಳ್ಳಾರಿಗೆ ಹೋಗಿ ಆ ಮಗನನ್ನ ನೋಡೋದಕ್ಕೆ ಆಗೋದಿಲ್ಲ ಅನ್ನೋ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಏನು ಸದ್ಯ ಜೈಲಿನಲ್ಲಿ ಅವರು ಸಾಮಾನ್ಯ ಕೈದಿಗೆ ನೀಡುವ ಸೌಲಭ್ಯವನ್ನ ಕೂಡ ದರ್ಶನ್ಗೆ ನೀಡ್ತಾ ಇಲ್ಲ ಅನ್ನೋ ಆರೋಪವನ್ನ ಕೂಡ ಮಾಡಿದ್ದಾರೆ. ಅಂದ್ರೆ ಜೈಲು ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡುವಂತೆ ಮನವಿ ಮಾಡಿದ್ದಾರೆ. ಅಂದ್ರೆ ಅವರಿಗೆ ಬೇಕಾದಂತಹ ಈಗ ಚಳಿಗಾಲ ಇರೋ ಕಾರಣಕ್ಕಾಗಿ ಬೆಡ್ಶೀಟ್ ಆಗಿರ್ಬೋದು, ತಲೆದಿಂಬು ಆಗಿರ್ಬೋದು, ಈ ರೀತಿಯಾದಂತಹ ವ್ಯವಸ್ಥೆ ಮಾಡಿಕೊಳ್ಳುವಂತೆ ಕೂಡ ಅವರ ವಕೀಲರು ಮನವಿ ಮಾಡಿರುವಂತದ್ದು. ಇದೇ ಸಂದರ್ಭದಲ್ಲಿ ಎ ಒನ್ ಆರೋಪಿಯಾಗಿರುವಂತಹ ಪವಿತ್ರ ಗೌಡ ಪರ ವಕೀಲರು ಕೂಡ ಜಾಮೀನು ಕೋರಿ ಅರ್ಜಿಯನ್ನ ಹಾಕಿರುವಂತದ್ದು. ಸೊ ಹೀಗಾಗಿ ಸರ್ಕಾರದ ಪರ ವಕೀಲರಿಗೆ ಆಕ್ಷೇಪಣೆ ಎರಡಕ್ಕೂ ಕೂಡ ಆಕ್ಷೇಪಣೆ ಸಲ್ಲಿಸುವಂತೆ ಸೂಚಿಸಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿರುವಂತದ್ದು. Hemakumar.
Yes, okay, thank you Bhavya ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.